Welcome to my channel, this is Sanjana Creations. Friends, ನನ್ನ ಈ ದಿನದ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಸುದ್ದಿ ನಿಮಗೋಸ್ಕರ.
ಹಾಯ್, ನಮಸ್ತೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು Karnataka state amateur sports yoga competition ಅಲ್ಲಿ ಇದ್ದೀವಿ. ಇವತ್ತು ನಾವು ಸಾಗರದ ಅಂದ್ರೆ ಮಲೆನಾಡಿನ ಹೆಬ್ಬಾಗಿಲು ಸಾಗರದಲ್ಲಿ ಇದ್ದೇವೆ. ಸೊ ಈಡಿಗರ ಭವನದಲ್ಲಿ ನಡೀತಾ ಇರುವ ಯೋಗ ಸ್ಪೋರ್ಟ್ಸ್ ಚಾಂಪಿಯನ್ಶಿಪ್ಗೆ ಕರ್ನಾಟಕದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇರುವಂತ ಎಲ್ಲರೂ ಬಂದಿದ್ದಾರೆ. ಸರಿಸುಮಾರು ಹದಿನೈದು ವಿಭಾಗಗಳಲ್ಲಿ ನಡೀತಾ ಇದೆ ಇದು. ಫಿಮೇಲ್ ಅಂಡ್ ಮೇಲ್ ಎರಡು ಭಾಗದಲ್ಲಿ ನಡೀತಾ ಇದೆ. ಸೊ ನಾವೆಲ್ಲ ರೆಫ್ರಿಗಳು, ಜಡ್ಜಸ್ಗಳು ರೆಡಿ ಆಗಿದ್ದೀವಿ. ನೋಡಿ, ಇವರೆಲ್ಲ ನಮ್ಮ ಜಡ್ಜಸ್ಗಳು. Hi friends.
S friends, ಈಗ ಕರ್ನಾಟಕದ ಆಲ್ ಓವರ್ ಎಲ್ಲ ಜಿಲ್ಲೆಗಳಿಂದನೂ ಪಾರ್ಟಿಸಿಪೆಂಟ್ ಬಂದಿದ್ದಾರೆ. ಇದರ ಬಗ್ಗೆ ನಾ ಮುಂದೆ ಹೇಳ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯೋಗ ಕಾಂಪಿಟೇಷನ್ ಹೇಗೆ ನಡೀತೆ. And one more thing is, ಇಲ್ಲಿ ನನ್ನ ಮಗನ ಪರಿಚಯ ಮಾಡಿಸ್ತಾ ಇದ್ದೇನೆ ಸ್ನೇಹಿತರೆ. ಅವನು ಕೂಡ ನ್ಯಾಷನಲ್ ಯೋಗ ವಿನ್ನರ್. ಅವನು ಕೂಡ ಅವನನ್ನು ಕೂಡ ನಿಮ್ಮ ಈ ಒಂದು ವಿಡಿಯೋದಲ್ಲಿ ಇಷ್ಟು ದಿನ ನಾನು ಏನೂ ಹೇಳಿರ್ಲಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಅವನ ಪರ್ಫಾರ್ಮೆನ್ಸ್ ಕೂಡ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ನಾವು ಈ ಒಂದು ಯೋಗ ಕಾಂಪಿಟೇಷನ್ ಮೊದಲು ಇನಾಗ್ರೇಷನ್ ಕಾರ್ಯಕ್ರಮ ನಡೆಯುತ್ತೆ. ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ, ಒಳಗಡೆ ಹೋಗೋಣ.
ಇಂಥ ತಾಕತ್ತನ್ನು ಹೊಂದಿರುವಂತಹ ಸಾಗರ ಇವತ್ತು ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇದೆ. ಈ ಕಾರ್ಯಕ್ರಮವನ್ನು ಆರಂಭಿಸ್ತಾರೆ ಎದೆತುಂಬಿ ಹಾಡುವೆನು ಖ್ಯಾತಿಯ ಗಾಯಕಿ ಕುಮಾರಿ ಸಾನ್ವಿ ಅವರನ್ನ ನಾನು.
ಓಂ ಶರಣಂ ಶರಣಂ ವರಗಣಪತಿಯೇ ತನೆ ಪರಮಾನಂದದಾಯಕ ಗಜಮುಖನೇ. ಆ ರಾಜರಾಜನೇ ಸಕಲ ರಾಜವಂತಿನಿ ವರಗಣಪತಿಯೇ ಶರಣಂ ಶರಣಂ ಕರಿಮುಖದೊಡೆಯ ಶರಣಂ ಶರಣಂ ಶಿವಸುತ ಬೆನಕ ಶರಣಂ ಶರಣಂ. ಓಂ ಶರಣಂ ಶರಣಂ ವರಗಣಪತಿಯೇ ಶರಣಂ ಶರಣಂ ಕರಿಮುಖದೊಡೆಯ ಶರಣಂ ಶರಣಂ ಶಿವಸುತ ಬೆನಕ ಶರಣಂ ಶರಣ. ಶ್ರೀಗಣನಾಥನೆ ವರದಾತನೆ ಪರಮಾನಂದದಾಯಕ ಗಜಮುಖನೇ ಶರಣಾದೆ ನಾನು ಕರುಣಾಸಾಗರ ನೀನು ಶ್ರೀಗಣನಾಥನೆ ವರದಾತನೆ ಪರಮ.
ಎಸ್, ಸಾನ್ವಿ ಪುಟ್ಟಿ ತುಂಬಾ ಚಂದಾಗಿ ಹಾಡ್ತಾಳೆ ಸ್ನೇಹಿತರೆ. ಸಾನ್ವಿ ನಿಜವಾಗ್ಲೂ ಎದೆ ತುಂಬಿ ಹಾಡಿನ ಎಸ್ ಪಿ ಬಿ ಅವರಲ್ಲಿ ಅವರು ಜಡ್ಜ್ ಇದ್ದಾಗ ಅವಳು ಹಾಡ್ತಿದ್ದಳು. ಭಾರಿ ಚಂದ ಹಾಡ್ತಾಳೆ. ರಿಯಲಿ ಆಲ್ the best ಮಗಳೇ. ಅಂಡ್ ಇನಾಗ್ರೇಷನ್ ಫಂಕ್ಷನ್ ಉದ್ಘಾಟನೆಯ ನಂತರ ನಮ್ಮ ಕಾಂಪಿಟೇಷನ್ ಶುರುವಾಗುತ್ತೆ. ಎಸ್ ಫ್ರೆಂಡ್ಸ್, ಈಗ ನಾವು K S A Y S A ನೂತನ ಅಧ್ಯಕ್ಷರಾದ ಡಾಕ್ಟರ್ ಗಣೇಶ್ ಕುಮಾರ್ ಈ ಒಂದು competition ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
Karnataka State Amateur Yoga Sports Association already ಹೇಳಿದೆ, ಸಾಗರದಲ್ಲಿ ನಡೀತಾ ಇದೆ, ಮಲೆನಾಡಿನ ಹೆಬ್ಬಾಗಿಲು ಅಲ್ಲಿ ನಡೀತಾ ಇದೆ. ಇವತ್ತು ನಮ್ಮ K S I Y S A ಅಧ್ಯಕ್ಷರು, ನೂತನ ಅಧ್ಯಕ್ಷರು ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಒಂದೆರಡು ಮಾತುಗಳನ್ನ ಅವ್ರ ಹತ್ರ ಕೇಳೋಣ. ಸರ್.
ಆ, ಎಲ್ಲರಿಗೆ ನಮಸ್ಕಾರ ಆ, ಮತ್ತೆ ಶುಭೋದಯ. ಈ ಒಂದು ಕರ್ನಾಟಕ ರಾಜ್ಯ ಅಮೆಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ರಾಜ್ಯ ಯೋಗ ಚಾಂಪಿಯನ್ಶಿಪ್ ಅದ್ದೂರಿಯಾಗಿ ಸಾಗರದಲ್ಲಿ ವ್ಯವಸ್ಥೆ ಆಗಿದೆ. ಈ ಗುರುಕುಲ ಒಂದು ಫೌಂಡೇಶನ್ನವರು, ಸಂಸ್ಥೆನವರು, ಶ್ರೀಧರ ಮೂರ್ತಿಯವರ ಒಂದು ನೇತೃತ್ವದಲ್ಲಿ ಸಾಗರದ ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ನಿನ್ನೆ ದಿವಸ ಅಂದ್ರೆ ಸಾಯಂಕಾಲ ಉದ್ಘಾಟನಾ ಸಮಾರಂಭ ಆಗಿದೆ. ತಾಲೂಕಿನ ಮುಖ್ಯ ನ್ಯಾಯಾಧೀಶರು ಬಂದು ಇದನ್ನ ಉದ್ಘಾಟನೆಯನ್ನ ಮಾಡಿದ್ದಾರೆ. ಹಾಗಾಗಿ ಈ ದಿವಸ ನಾವು ಬೆಳಗ್ಗೆ ಎಂಟರಿಂದ ಹತ್ತು, ಹತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಹದಿನಾಲ್ಕು, ಹದಿನಾಲ್ಕರಿಂದ ಹದಿನಾರು ಈ ರೀತಿಯ ವಯೋಮಿತಿಯ ಪುರುಷ ಮತ್ತೆ ಮಹಿಳಾ ಅಂದ್ರೆ ಬಾಲಕ ಬಾಲಕಿಯರ ಒಂದು ಸ್ಪರ್ಧೆಯನ್ನ ಪ್ರತ್ಯೇಕವಾಗಿ ನಾವು ಏರ್ಪಾಡು ಮಾಡ್ಕೊಂಡಿದ್ದೀವಿ. ಇಲ್ಲಿ ಯಾರು ವಿಜಯರಾಗ್ ವಿಜೇತರಾಗ್ತಾರೆ, ಒಟ್ಟು ಮೂವತ್ತು ಗುಂಪುಗಳಿದೆ, ಇನ್ಕ್ಲೂಡಿಂಗ್ ಪ್ರೊಫೆಷನಲ್ ಗ್ರೂಪ್ಸು ಸೇರಿ ಮೂವತ್ತು ಗುಂಪುಗಳಿದೆ. ಹಾಗಾಗಿ ಇದರಲ್ಲಿ ವಿಜೇತರಾದರವರು ಆ, ರಾಷ್ಟ್ರ ಮಟ್ಟದಲ್ಲಿ ಐವತ್ತನೇ ಏನು ಆ, ಯೋಗ ಫೆಡರೇಷನ್ ಆಫ್ ಇಂಡಿಯಾದ ಐವತ್ತನೇ ವರ್ಷದ ಗೋಲ್ಡನ್ ಜೂಬ್ಲಿ ಇಯರ್ನ ರಾಷ್ಟ್ರೀಯ ಯೋಗ ಸ್ಪರ್ಧೆಗೆ ಆಯ್ಕೆ ಆಗ್ತಾರೆ. ಹಾಗಾಗಿ ಎಲ್ಲರಿಗೆ ಶುಭವನ್ನ ಕೋರ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿ ಮಾಡಿ, ಮತ್ತೆ ಕ್ವಾಲಿಟಿಗೆ ಆದ್ಯತೆಯನ್ನು ಕೊಡೋದ್ರಿಂದ ನಿಮ್ಮ ಒಂದು ಒಂದು ಪರ್ಫಾರ್ಮೆನ್ಸ್ಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತ ಈ ಮೂಲಕ ಎಲ್ಲ ಯೋಗ ಪಟುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಮತ್ತು ಎಲ್ಲರಿಗೆ ಶುಭವನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್.
ಸರ್, ಎಷ್ಟು ವಿಭಾಗಗಳಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ ಸರ್?
ಇದು ಒಟ್ಟು ಹದಿನೈದು ವಿಭಾಗಗಳಲ್ಲಿ ಮಾಡ್ತಾ ಇದೆ. ಹದಿನೈದು ವಿಭಾಗಗಳಲ್ಲಿ ಪುರುಷ ಮಹಿಳೆಯರು ಸೇರಿ ಆ, ಹದಿನೈದು ಪುರುಷರಿಗೆ ಹದಿನೈದು ಮಹಿಳೆಯರಿಗೆ ಗುಂಪುಗಳಿರುತ್ತೆ, ಸ್ಪರ್ಧೆಗಳಿರುತ್ತೆ. ಇದರಲ್ಲಿ ಮೂ ಇಪ್ಪತ್ತೊಂದರಿಂದ ಮೂವತ್ತು ವರ್ಷ ಪ್ರೊಫೆಷನಲ್ ಗ್ರೂಪು ಮತ್ತೆ above thirty years professional group ಅದು ಸೇರಿ ಈ ಒಂದು ಸ್ಪರ್ಧೆಗಳು ನಡೆಯುತ್ತೆ.
Thank you sir.
S, ಈಗ ಸುಮಾರು ಮೂವತ್ತು ವಿಭಾಗಗಳಲ್ಲಿ ಅಂದ್ರೆ ಮೇಲ್ ಅಂಡ್ ಫಿಮೇಲ್ ಮೂವತ್ತು ವಿಭಾಗಗಳಲ್ಲಿ ಸುಮಾರು ನಾಲ್ಕು ನೂರು ಐವತ್ತಕ್ಕೂ ಮಿಕ್ಕಿ ಪಾರ್ಟಿಸಿಪೆಂಟ್ಗಳು, ಯೋಗಪಟುಗಳು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ಜಡ್ಜಸ್ ಪ್ಯಾನಲ್. ನಾವು ಒಂದು ಐದು ಆರು ವಿಭಾಗಗಳಲ್ಲಿ ಕೂಡ ಜಡ್ಜ್. ಒಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಕೂತಿದ್ದು, ಸುಮಾರು ಸಂಜೆ ಹತ್ತು ಹತ್ತೂವರೆ ತನಕನು ಪ್ರೊಫೆಷನಲ್ ವಿಭಾಗ ಮುಗಿದಿರ್ಲಿಲ್ಲ, ಅಲ್ಲಿವರೆಗೂ judgement ಕೊಡ್ತಾ ಇದ್ವಿ.
ಬೇರೆ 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 ವಿಭಾಗಗಳಲ್ಲಿ.
ಇನ್ಫ್ಯಾಕ್ಟ್ ನೋಡಿ ಆಡಿಯನ್ಸ್ ಎಲ್ಲರೂ ಇರ್ತಾರೆ. ಅಂಡ್ ನನ್ನ ಮಗ ಕೂಡ ಆ, ಇದ್ದ. ಬಟ್ ನನ್ನ ಮಗನಿಗೆ ನಾನು ಜಡ್ಜ್ ಆಗೋಲ್ಲ. ಇದು ನೋಡಿ twenty one to twenty five female ಭಾರಿ ಚಂದ ಮಾಡ್ತಾಳೆ. ಇದೊಂದು M B B S doctor ಸ್ಟಡಿ ಮಾಡ್ತಾ ಇರೋಳು. ಒಳ್ಳೆ ಫ್ಲೆಕ್ಸಿಬಲ್ ಇದೆ ಇವಳಿಗೆ, ಹುಡುಗಿಗೆ. ಬಟ್ ಅದೇ ತರ ಇನ್ನೂ ಅನೇಕರು ಫಸ್ಟ್ ನ್ಯಾಷನಲ್ ಲೆವೆಲ್ ಫಸ್ಟ್ ಬಂದಿರುವಂತ ಇವಳು ಈಗ ತೋರಿಸ್ತಿದ್ದೀನಿ. ಸಂಧ್ಯಾ ಎಂ ಎಸ್ ಹೇಳಿ ಇಲ್ಲಿಯ ಒಂದು ಗುರುಕುಲ, ಸಾಗರದ ಗುರುಕುಲದ ಇವಳು ಇಂಟರ್ನ್ಯಾಷನಲ್ ಲೆವೆಲ್ಗೆ ಕೂಡ ಹೋಗಿ ಬಂದವಳು. ಈ ಒಂದು ಕಾರ್ಯಕ್ರಮಕ್ಕೆ ಮೇನ್ ಆಗಿ ಸಾಗರದಲ್ಲಿ ನಡೆಯುವಂತ ಒಂದು ಕಾರ್ಯಕ್ರಮಕ್ಕೆ ಗುರುಕುಲ ವಿದ್ಯಾ ಕೇಂದ್ರ ಅಂತ ಏನು ಇದೆ ಇಲ್ಲಿ, ಅವರ ಮಗಳು ಶ್ರೀಧರ ಮೂರ್ತಿಯವರ ಮಗಳು ಇವಳು ಇಂಟರ್ನ್ಯಾಷನಲ್ ಲೆವೆಲ್ ಸಾಕಷ್ಟು ಸಲ ಹೋಗಿ ಬಂದಿದ್ದಾಳೆ. ಬನ್ನಿ ಫ್ರೆಂಡ್ಸ್, ಅವಳ ಪರ್ಫಾರ್ಮೆನ್ಸ್ ನೀವು ಇದೇ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಒಳ್ಳೆ ಫ್ಲೆಕ್ಸಿಬಲ್ ಇದೆ. ಅವಳು ಗೋಲ್ಡ್ ವಿನ್ನರ್ ಕೂಡ ಅವಳು ಆದವಳು. ಈ ಒಂದು ಕಾಂಪಿಟಿಷನ್ ಅಲ್ಲಿ ಕೂಡ ಗೋಲ್ಡ್ ವಿನ್ನರ್ ಇವಳು. ಅಂಡ್ ಇಲ್ಲಿ ಒಂದು ಸಾಗರದಲ್ಲಿ ಈ ಒಂದು ಕಾಂಪಿಟಿಷನ್ ನಡೀಲಿಕ್ಕೆ ಮೇನ್ ಆಗಿ ಇವರ ಇವಳು ಮತ್ತು ಇವರ ಮಗಳು, ಮೇನ್ ಆಗಿ ಶ್ರೀಧರ ಮೂರ್ತಿಗಳು ಇವರ ತಂದೆನೇ ಕಾರಣ ಅಂತ ನಾನು ಹೇಳಲಿಕ್ಕೆ ತುಂಬಾ ಅಚ್ಚುಕಟ್ಟು ಮಾಡಿದ್ದಾರೆ ನಿಜವಾಗ್ಲೂ. ಅಂಡ್ ಬನ್ನಿ ಫ್ರೆಂಡ್ಸ್, ಈಗ ನನ್ನ ಮಗನ ಪರ್ಫಾರ್ಮೆನ್ಸ್ ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ದಿನದಲ್ಲಿ ನಾನು ನನ್ನ ವಿಡಿಯೋದಲ್ಲಿ ಯಾವುದು ನನ್ನ ಫ್ಯಾಮಿಲಿ ಇದು ಹಾಕಿರ್ಲಿಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ನ್ಯಾಷನಲ್ ವಿನ್ನರ್ ಇವನು ಕೂಡ. ಸೊ ಹಲವಾರು ಪ್ರಶಸ್ತಿಗಳನ್ನ ಗೆದ್ದಿದ್ದಾನೆ. ಮಂಗಳೂರಿನಲ್ಲಿದ್ದಾಗ ಹಲವಾರು ಕಾಂಪಿಟೇಷನ್ಗಳನ್ನು ವಿನ್ ಆಗಿದ್ದ. ಸೊ ಈಗ ಬೆಂಗಳೂರಿನ ಬಿ ಎಂ ಎಸ್ ಕಾಲೇಜಲ್ಲಿ ಇಂಜಿನಿಯರ್ ಏರೋಸ್ಪೇಸ್ ವಿಭಾಗದಲ್ಲಿ ಓದ್ತಾ ಇರೋ ಸಮಿತ್ಗೆ ಅವನ ಪರ್ಫಾರ್ಮೆನ್ಸ್ ನಾನು ಈ ಫಾರ್ the first time ನನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಹೇಗೆ ಅನಿಸ್ತದೆ ಏನು ಎತ್ತ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಯೂಟ್ಯೂಬಲ್ಲಿ. ಓಕೆನಾ ಫ್ರೆಂಡ್ಸ್? ಎಸ್, ಈಗ ಎಲ್ಲರೂ ಕೂಡ ಹತ್ತು ಆಸನಗಳನ್ನ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಅವರೇ ಕೊಟ್ಟಿರುವಂತ ಹತ್ತು ಆಸನಗಳನ್ನ ಮಾಡಬೇಕು. ಫಸ್ಟ್ ಮಾಡಿರುವಂತದ್ದು ನಟರಾಜಾಸನ. ಹಾಗೆ ಹತ್ತು ಆಸನಗಳನ್ನು ಪರ್ಫೆಕ್ಟ್ ಇದ್ರೆ ಮಾಡ್ತಾ ಹತ್ತು ಮಾರ್ಕ್ಸ್ ಇರ್ತದೆ. ಪ್ರತಿ ಆಸನಕ್ಕೂ ಕೂಡ ಟೆನ್ ಮಾರ್ಕ್ಸ್ ಇರ್ತದೆ. ಸೊ ಅವರು ಆಲ್ಮೋಸ್ಟ್ ಆಲು ಪರ್ಫೆಕ್ಟ್ ಇದ್ರೆ nine and nine and half ten ಕೂಡ ಕೊಡ್ಬೋದು. ಆ, ನೋಡಿ, ಇವನಿಗೆ ಏಟ್, ಏಟ್ ಅಂಡ್ ಹಾಫ್ ಇಂಥ ಮಾರ್ಕ್ಸ್ ಬರ್ತದೆ. ಆಕ್ಚುಲಿ ಇವನ ಕಾಲು ಟ್ವಿಸ್ಟ್ ಆಗಿ ಇವನ ಫ್ರಾಕ್ಚರ್ ಆಗಿದೆ ಸ್ನೇಹಿತರೆ. ಇವನ ಕಾಲು ಮಾಡೋದಿಲ್ಲ ಅಂತಂದ, ಬಟ್ ಸಂಧ್ಯಾ ತೋರಿಸಿದ್ನಲ್ಲ, ಆಗ ಅವಳು ಹೇಳಿದ್ಲು ಇಬ್ಬರು ಒಂದೇ ಕಾಲೇಜು, ಇವನಿಗಿಂತ ಒಂದ್ ವರ್ಷ ಸೀನಿಯರ್ ಅವಳು ಮಾಡಿದಾನೆ. ಇಲ್ಲಾಂದ್ರೆ ಅವನಿಗೆ ಕಾಲು ಮೆಟ್ಲಿಂದ ಬಿಟ್ಟು ಕಾಲು ಫ್ರಾಕ್ಚರ್ ಆಗಿದೆ ಅವನಿಗೆ. ಈಗ ಬ್ಯಾಂಡೇಜ್ ಅನ್ನ ತೆಗ್ದಿದ್ದಾನೆ ಜಸ್ಟ್. ಆದ್ರೂ ಕೂಡ ಮಾಡ್ತೀನಿ ಅನ್ನೋ ಹುಮ್ಮಸ್ಸು ಭರವಸೆಯಲ್ಲಿ ಮಾಡ್ತಾ ಇದ್ದೇನೆ. ಈಗ ಮೂರನೇ ಆಸನ ಸೇತು ಬಂದ ಚಕ್ರ ಆಸನ ಇದು. ಅಂಡ್ ಪ್ರತಿ ಒಂದು ಆಸನ ಫಿಫ್ಟೀನ್ ಸೆಕೆಂಡ್ಸ್ ಆ ಒಂದು ಪೋಸ್ಚರ್ ಅಲ್ಲಿ ಇರಬೇಕಾಗತ್ತೆ. ನೋಡಿ, ನಾವು ನಾನು ಇದರಲ್ಲಿ ಜಡ್ಜ್ ಆಗ್ಲಿಲ್ಲ, ಯಾಕಂದ್ರೆ ತಾಯಿ ಮಗನ ಕಾಂಪಿಟಿಷನ್ ಅಲ್ಲಿ ಆಗೋ ಹಾಗಿಲ್ಲ. ಸೊ ನನ್ನ ನಾನಾಗ್ಲಿಲ್ಲ. ಇವರದೇ ವಿಭಾಗದಲ್ಲಿ ಆಗಿದ್ದೆ, ಬಟ್ ಇವನು ಬಾಯ್ಸ್ ಬಂದ ತಕ್ಷಣ ನಾನು ಎದ್ದೆ. ಯಾರಿಗೂ ಕೂಡ ಕೊಡೋದಿಲ್ಲ.
ಇವನಿಗೆ ತುಂಬಾ ಸ್ವೆಟ್ ಆಗ್ತದೆ ಸ್ನೇಹಿತರೆ, ಎಲ್ಲಿ ಕಾಲು ಬೆರಳುಗಳು ಸ್ಕಿಪ್ ಆಗ್ಬಿಡ್ತದೆನೋ ಅಂತ ಅನ್ಸುತ್ತೆ. ಸೊ ಈ ಒಂದು ಕಾಲಿನ ಭಾಗದಲ್ಲಿ ಅವನಿಗೆ ಟ್ವಿಸ್ಟ್ ಆಗಿ ಬಿದ್ದದ್ದು ನೋವು ಉಂಟು, ಅವನಿಗೆ ಆಲ್ರೆಡಿ ನೋವುಂಟು. ಸೊ ಈ ಆಸನ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ಕೊಂಡೆ ಮಾಡಿದ. ಎನಿವೆ ಇರ್ಲಿ. ಎಸ್, ಇಲ್ಲಿಯ judgement ನಾವೆಲ್ಲ ಕರೆಕ್ಟ್ ಆಗಿ ಮಾರ್ಕ್ಸ್ ಕೊಡ್ತೇವೆ, ಬಟ್ ಕೆಲವರು ಎಲ್ಲರೂ ಕೊಡ್ತಾರೆ ಅಂತಿಲ್ಲ ಸ್ನೇಹಿತರೆ. ಕೆಲವರು ಏನ್ ಮಾಡ್ತಾರೆ, ಅವರವರ ಊರಿನವರು ಬಂದ್ರೆ, ಅವರ ಸ್ಟೂಡೆಂಟ್ ಬಂದ್ರೆ ಸ್ವಲ್ಪ ಜಾಸ್ತಿ ಆ ತರ ಹೀಗೆ ನಡೆಯುತ್ತೆ, ಇಲ್ಲ ಅಂತಿಲ್ಲ. ಯಾಕಂದ್ರೆ ನಾನು refree ಆಗಿ ನ್ಯಾಷನಲ್ ಎ ಗ್ರೇಡ್ refree ಆಗಿ ಇದೆಲ್ಲವನ್ನ ನೋಡಿದ್ದೇನೆ, ನಾನು ಗೊತ್ತು ನನಗೆ.
ಇಲ್ಲಿ ನಾಲ್ಕು ಜನ ರೆಫ್ರಿಗಳಿರ್ತಾರೆ. ನಾಲ್ಕು ಜನ ರೆಫ್ರಿಗಳಲ್ಲಿ.
ಅರ್ಧ ಒಂದು ಮಾರ್ಕ್ಸ್ ಹೆಚ್ಚು ಕಡಿಮೆ ಇರ್ಬೋದು, ಅದಕ್ಕಿಂತ ಹೆಚ್ಚು ಕಡಿಮೆ ಇದ್ರೆ, ಒಂದು ಮಾರ್ಕ್ಸ್ಗಿಂತ ಹೆಚ್ಚು ಕಡಿಮೆ ಇದ್ರೆ ಅದನ್ನ ಖಂಡಿತ ನೋ ಇಲ್ಲಿಯ ಸೀನಿಯರ್ಸ್ಗಳಿಗೆ ಬಂದು ಹೇಳ್ಬೋದು, ಯಾಕೆ ಅವರಿಗೆ ಜಾಸ್ತಿ ಕೊಟ್ರಿ ಅಥವಾ ಯಾಕೆ ಇವರಿಗೆ ಕಡಿಮೆ ಕೊಟ್ರಿ ಅಂತ. ನ್ಯಾಷನಲ್ ಲೆವೆಲ್ ಅಲ್ಲಿ ಮಾಡುವಾಗಂತೂ ತುಂಬಾ ಇದು ನಡೆಯುತ್ತೆ, ಅರ್ಧ ಮಾರ್ಕ್ಸ್ ಅಂತ ವ್ಯತ್ಯಾಸ ಆಗಲೇಬಾರದು, ಹಾಗೆ ನಡೆಯುತ್ತೆ. ಬಟ್ ಇಲ್ಲಿ ಸ್ಟೇಟ್ ಲೆವೆಲ್ ಅಲ್ಲ, ಸೊ ಸ್ವಲ್ಪ ಆಚೀಚೆ ಮಾಡ್ತಾರೆ, ಇಲ್ಲ ಅಂತಿಲ್ಲ, ನನಗೆ ಗೊತ್ತಾಗಿದೆ ಇದು. ಎಸ್, ಇದು ಕೂರ್ಮಾಸನ. ಕೂರ್ಮ ಅಂದ್ರೆ ಟಾಟಾಯ್ಸ್, ಆಮೆಯ ಆಕೃತಿಯ ಒಂದು ಆಸನ. ನೋಡ್ಲಿಕ್ಕೆ ಆಮೆಯ ಆಕೃತಿ ತರ ಇದೆಯಲ್ಲ, ಸೊ ಕೂರ್ಮಾಸನ ಅಂತ ಕರಿತೇವೆ ಇದಕ್ಕೆ. ಎಸ್, ನ್ಯಾಷನಲ್ ಲೆವೆಲ್ ನಡೆಯುವಾಗ ಮಾತ್ರ judgement ಬಹಳ ಕರೆಕ್ಟ್ ಆಗಿರ್ಬೇಕು. ಏನಾದ್ರೂ ಅರ್ಧ ಮಾರ್ಕ್ಸ್ಗಿಂತ ನಾಲ್ಕು judgement ಜಡ್ಜ್ ಇದ್ದಾರಲ್ಲ ರೆಫ್ರಿಗಳು, ನಾಲ್ಕು ಮೂಲೆಯಲ್ಲಿ ಕೂತಿರ್ತಾರೆ, ಅವರ ಮಾರ್ಕ್ಸ್ ಅರ್ಧ ಮಾರ್ಕ್ಸ್ಗಿಂತ ಹೆಚ್ಚು ಕಡಿಮೆ ಇದ್ದರೆ ಅವರು ಯಾಕೆ ಕೊಟ್ರಿ, ಒಂದು ಮಾರ್ಕ್ಸ್ ಹೆಚ್ಚು ಯಾಕೆ ಕೊಟ್ರಿ ಅಥವಾ ಒಂದ್ ಮಾರ್ಕ್ಸ್ ಅನ್ನ ಕಡಿಮೆ ಯಾಕೆ ಕೊಟ್ರಿ ಅಂತ ವಿತ್ ರೀಸನ್ ತೋರಿಸ್ಬೇಕಾಗ್ತದೆ ಇಲ್ಲಿ. ಮತ್ತೆ ಅಲ್ಲಿ ಕಂಪ್ಯೂಟರೈಸ್ಡ್ ಫೋನಲ್ಲೇ ನಾವು ಮಾರ್ಕ್ಸ್ ಅನ್ನ ಕೊಡ್ಬೇಕು. ಇಲ್ಲಿ ನಮಗೆ ಮಾರ್ಕ್ಸ್ ಅಂದ್ರೆ ಒಂದು ಇದರಲ್ಲಿ ಇರ್ತದೆ, ಕೊಟ್ಟು ತೋರಿಸ್ಬೋದು. ಸ್ನೇಹಿತರೆ, ಇದು ಕೌಂಡಿನ್ಯಾಸನ ಅಂತ, ಪಾಮ್ ಬ್ಯಾಲೆನ್ಸ್ ಮೇಲೆ ನಿಲ್ಲುವಂಥದ್ದು, ಹಸ್ತಗಳ ಮುಖಾಂತರ ದೇಹದ ಪೂರ್ತಿ ಭಾಗ ಬ್ಯಾಲೆನ್ಸ್ ಮಾಡುವಂಥದ್ದು. ಈ ಮ ಈ ಒಂದು ಆಸನಕ್ಕಂತೂ ಅವನಿಗೆ ನೈನ್ ಕೂಡ ಸಿಕ್ಕಿದೆ, ಕೊಟ್ಟಿದ್ದಾರೆ, ನೈನ್ ಕೂಡ ಸಿಕ್ಕಿದೆ. ಆ ಇವರ ಒಂದು ಏಜ್ ಗ್ರೂಪ್ ಅಲ್ಲಿ ತುಂಬಾ ಟಫ್ ಆಸನ, ಆ, ಅಂದ್ರೆ ಹ್ಯಾಂಡ್ ಬ್ಯಾಲೆನ್ಸಿಂಗ್ ಆಸನ, ಪಾಮ್ ಬ್ಯಾಲೆನ್ಸಿಂಗ್ ಆಸನಗಳು ಇರ್ತವೆ. ತುಂಬಾ ಅಂದ್ರೆ critical twenty one to twenty five young youngsters ಅಲ್ವಾ, ಸೊ ಪರ್ಫೆಕ್ಟ್ ಇರ್ಬೇಕಾಗ್ತದೆ. ಕಾಲ ನೀ ಎಲ್ಲೂ ಬೆಂಡ್ ಆಗ್ಬಾರ್ದು. ಸೊ ಅದೆಲ್ಲವನ್ನ ಫೈಂಡ್ ಔಟ್ ಮಾಡ್ತಾರೆ ಜಡ್ಜಸ್. ಇದು ಏಕಪಾದ ಸೇತು ಬಂದು ಸರ್ವಾಂಗಾಸನ ಅಂತ ಆಸನದ ಹೆಸರು. ಅಂಡ್ ಈ ಎಲ್ಲ ಹತ್ತು ಆಸನಗಳಲ್ಲಿ ಟ್ವಿಸ್ಟಿಂಗ್, ಬ್ಯಾಕ್ ಬೆಂಡಿಂಗ್, ಹೊಟ್ಟೆಯ ಮೇಲೆ ಮಲಗುವಂಥದ್ದು, ಬೆನ್ನು ಮೇಲೆ ಮಲಗುವಂಥದ್ದು ಎಲ್ಲವನ್ನ ಅಷ್ಟು ಒಂದು ವಿಭಾಗಗಳಲ್ಲಿ ತೋರಿಸ್ಬೇಕಾಗುತ್ತದೆ. ಅಷ್ಟು ಆಸನಗಳು ಇಲ್ಲಿ ಇರ್ತವೆ. ಅಂದ್ರೆ ಹತ್ತು ಆಸನದಲ್ಲಿ ಟ್ವಿಸ್ಟಿಂಗ್, ಬೆಂಡಿಂಗ್ ಎಲ್ಲವೂ ಇರ್ತದೆ. ಅಂಡ್ ಈಗ ಮಾಡ್ತಾ ಇರುವಂತಹ ಆಸನ ನೋಡಿ, ಹೊಟ್ಟೆಯ ಭಾ ಮೇಲ್ಭಾಗದಲ್ಲಿ ಮಲಗುವಂತ ಒಂದು ಆಸನ ಪಾದಾಂಗುಷ್ಟ ಆ, ಧನುರಾಸನ ಅಂತ ಇದೆ. ಪಾದಾಂಗುಷ್ಟ ಧನುರಾಸನ. ಅಂಗುಷ್ಟ ಅಂದ್ರೆ ಬಿಗ್ ಟೋಸ್, ಬಿಗ್ ಟೋಸ್ ಹಿಡಿದುಕೊಂಡೇ ಬ್ಯಾಲೆನ್ಸ್ ಮಾಡುವಂಥದ್ದು, ಹೊಟ್ಟೆಯ ಮೇಲೆ ಬ್ಯಾಲೆನ್ಸ್. ಎಸ್, ಕೊನೆಯ ಆಸನದಲ್ಲಿ ಪದ್ಮಶೀರ್ಷಾಸನ ಅಂತ, ಪದ್ಮಶೀರ್ಷಾಸನ, ಶೀರ್ಷಾಸನ ಮಾಡಿ ಅಲ್ಲಿ ಪದ್ಮಾಸನ ಮಾಡುವಂಥದ್ದು. ಇದು ಅಷ್ಟು ಸರಿ ಕಾಣ್ತಾ ಇಲ್ಲ ಸ್ನೇಹಿತರೆ. ಎನಿವೆ ತುಂಬಾ ಚೆನ್ನಾಗಿ ಮಾಡಿದಾನೆ, ಅವನಿಗೆ ಫೋರ್ತ್ ಪ್ಲೇಸ್ ಸಿಕ್ಕಿತು. ಬಟ್ ಓಕೆ, ಅವನ ಒಂದು ಪರ್ಫಾರ್ಮೆನ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿಲ್ಲ ಅಂತ, ಮಾರ್ಕ್ಸ್ ಕೊಟ್ಟಿಲ್ಲ ಅಂತ ನನಗೆ ಅನಿಸುತ್ತೆ. ಬಟ್ ಎನಿವೆ ನೋ ಪ್ರಾಬ್ಲಮ್, ಅವನು ಅಷ್ಟು ನೋವಿನಲ್ಲೂ ಕೂಡ ಮಾಡಿದ್ದು ನನಗೆ ಬಹಳ ಖುಷಿ ಕೊಟ್ಟಿದ್ದು. ಆಲ್ the best ಮಗನೇ. ಎನಿವೆ ನಿನ್ನ ಫ್ಯೂಚರ್ ಮತ್ತಷ್ಟು ಸಕ್ಸಸ್ ಆಗ್ಲಿ ಅಂತ ಹಾರೈಸ್ತಾ, ಸ್ನೇಹಿತರೆ ನಿಮಗೂ ಹಾರೈಸ್ಬೇಕು ಅಂತ ಇದ್ರೆ ಒಂದು ಕಮೆಂಟ್ ಮಾಡಿ, ವಿಶ್ ಮಾಡಿ. ನೋಡಿ ಸ್ನೇಹಿತರೆ, ಹಿರಿಯರು ಅಂದ್ರೆ ಹಿರಿಯರ ವಿಭಾಗದಲ್ಲಿ ಅವರಿ ಐಚ್ಛಿಕ ಆಸನಗಳು, ಅವರಿಗೆ ಯಾವ ಆಸನ ಆಗತ್ತಾ ಆ ಆಸನಗಳನ್ನ ಮಾಡ್ಬೋದು. ಎಬೌ ಸಿಕ್ಸ್ಟಿ, ಓಕೆನಾ? ಅವರು ಕೂಡ ಮಾಡಿದ್ರು, ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ಇಲ್ಲಿ ನಡೀತಾ ಇರುವಂತದ್ದು. ಇದು ನೋಡಿ ವಿನ್ ಆಗಿರುವಂತದ್ದು. ನಾನು refree ಆಗಿ ಮಾತ್ರ ಭಾಗವಹಿಸಿದ್ದೆ, ಕಾಂಪೀಟ್ ಮಾಡ್ಲಿಲ್ಲ ಈ ಸಲ ನಾನು ಒಂದು ಪರ್ಸನಲ್ ಪ್ರಾಬ್ಲಮ್ ಇಂದ. ಸೊ ಎನಿವೆ ಈ ಒಂದು ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಈ ಒಂದು ಕಾಂಪಿಟೇಷನ್ ಅಲ್ಲಿ ನಮಗೆ ಸಾಗರದಲ್ಲಿ ನನ್ನ ತಾಯಿ ಮನೆ ಕೂಡ ಆಚೆನೆ ಸಿದ್ದಾಪುರ, ಮಲೆನಾಡಿನ ಹುಡುಗಿ ನಾನು ಕೂಡ ಆಲ್ರೆಡಿ ಗೊತ್ತಲ್ಲ ಸ್ನೇಹಿತರೆ. ಈ ಒಂದು ಕಾಂಪಿಟೇಷನ್ ಅಲ್ಲಿ ಅಂದ್ರೆ ಸಾಗರದಲ್ಲಿ ಅವರು ಏನು ಕಂಡಕ್ಟ್ ಮಾಡಿರ್ತಾರಲ್ಲ ಶ್ರೀಧರ ಮೂರ್ತಿಗಳು ಅಂತ ತೋರಿಸಿದ್ನಲ್ಲ ನಾನೀಗ. ಅಂಡ್ ಅಲ್ಲಿಯ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ತುಂಬಾ ಅಚ್ಚುಕಟ್ಟಾಗಿ ನಮಗೆ ಊಟದ ವ್ಯವಸ್ಥೆ, ಉಳಿದುಕೊಳ್ಳುವ ವ್ಯವಸ್ಥೆ ನೋಡಿದಂತೂ ಅಪ್ಪೆ ಹುಳಿ ಅಲ್ಲಿಯ ಆ, ಹಪ್ಪಳ, ಹಲಸಿನಕಾಯಿ ಹಪ್ಪಳ ಎಲ್ಲವನ್ನ ಮಾಡಿದ್ರು. ಎಸ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಹಾಗಾದ್ರೆ ಫುಲ್ ಸಪೋರ್ಟ್ ಮಾಡ್ತೀರಲ್ಲ, ಲೈಕ್ ಮಾಡಿದ್ರಲ್ಲ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಲ್ಲಿ ಹತ್ತಿರದಲ್ಲಿರುವ ಶ್ರೀಧರ ಆಶ್ರಮಕ್ಕೆ ಹೋಗಿದ್ವಿ, ಅದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೇನೆ. ಎಂದಿನಂತೆ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ. Thank you, ನಮಸ್ಕಾರ.